ನಮ್ಮತ್ತೆ ಒಪ್ತಾಳ ರಾಮನ ದತ್ತು ತಗೊಳಕ್ಕೆ? ಹ್ಞೂ, ನನಗೇನೋ ಅನುಮಾನ ನಮ್ಮತ್ತೆ ಒಪ್ಪಲ್ಲ ಅಂತ. ಯಾಕೋ ಅವನು ನೋಡಿದ್ರೆ ನನ್ನ ಕಣ್ಣು ಚುರುಕ್ಕಂತದೆ. ಯಾವ ಜನ್ಮಕ್ಕೆ ಬಂದನೋ ಏನೋ. ಅವ್ನು ನನ್ನ ಮಗನಾಗ್ಬಿಟ್ರೆ ನನಗೆ ಅಷ್ಟೇ ಸಾಕು. ಇವ್ರ ಆಸ್ತಿ ಐಶ್ವರ್ಯ ನನಗೆ ಏನು ಬೇಡ.
ಸುಮಾ.
ತಾತ.
ಯಾಕೆ ಮಗಳೇ ಅಳ್ತಾ ಇದೀಯಾ?
ತಾತ, ನನ್ನ ನೋವು ಯಾರ ಹತ್ರ ಹೇಳ್ಕೊಳ್ಳಿ ತಾತ? ಊಟದ ಮನೆಗೆ ಹೋಗಂಗಿಲ್ಲ, ಒಂದು ರಾತ್ರಿ ಇರಂಗಿಲ್ಲ, ಎಲ್ಲದಕ್ಕೂ ಕಡಿವಾಣ ಆಗ್ತಾಳೆ ನಮ್ಮತ್ತೆ. ನಮ್ಮಪ್ಪನು ನನ್ನ ಮಗಳನ್ನ ಎಂಥ ಮನೆಗೆ ಕೊಟ್ಬಿಟ್ಟೆ ಅಂತ ನಮ್ಮಪ್ಪನು ಕೊರಗ್ತಾನೆ. ಏನು ಮಾಡೋದು ತಾತ? ಊರಿಗೆ ಹೋಗ್ತೀನಿ ಅಂದರೆ ಹೋಗ್ಬಿಡು, ಹಂಗೆ ಬರಬೇಡ ಅಂತಾಳೆ. ಏನು ಮಾಡಲಿ ತಾತ ನಾನು? ತಾತ, ನನ್ನ ಮನ್ಸಾಗಿ ನೋವು ಹೇಳ್ಕೊಳಕ್ ನೀನು ಒಬ್ಬನೇ ಇರೋದು ತಾತ.
ಹೇಳಮ್ಮ, ಯಾಕೆ ಅಳ್ತಾ ಇರೋದು ನೀನು? ಏನಾಯ್ತು? ಏನನ್ನ ಬೈದ್ಲ ಗುಂಡಿ? ಹಾಂ?
ತಾತ, ನಮ್ಮ ಶಿವಣ್ಣವ್ರ ಮನೆಗೆ ಒಂದು 5 ವರ್ಷ ಇರ್ಬೋದು ನಮ್ಮ ಮಗುಗೆ. 5 ವರ್ಷ, 4-5 ವರ್ಷ ಇರ್ಬೋದು. ಆ ಮಗು ಒಂದದ ಗಂಡು ಮಗು. ಅದನ್ನು ದತ್ತಕ್ಕೆ ತಗೊಂತೀನಿ ಅಂತಂದರೆ ನಮ್ಮ ಅತ್ತೆ ಬೇಡ ಅಂತಾಳೆ ತಾತ. ನಂಗೆ ಆ ಆಸ್ತಿ ಬೇಡ, ಐಶ್ವರ್ಯ ಬೇಡ, ಏನು ಬೇಡ ತಾತ. ಆ ಮಗು ಅಂತ ನನಗೆ ಕೊಡ್ಸ್ಬಿಟ್ರೆ ಅಷ್ಟೇ ಸಾಕು ತಾತ.
ಗುಂಡಿನ ಕೇಳ್ಬೇಕು ತಾನೇ ನೀನು?
ಹೇಳ್ದೆ ತಾತ, ಆಗಲ್ಲ ಅಂತ ಅವಳೆ. ತವ್ರ ಮನೆಗೆ ಎಷ್ಟಿದ್ರೆ ಏನು ತಾತ? ತವ್ರ ಮನೆಗಿದ್ರೆ ಹೆಣ್ಣಕ್ಕೆ ಬೆಲೆ ಇರಲ್ಲ ತಾತ. ಗಂಡನ ಮನೆಗಿರ್ಬೇಕು ತಾತ, ಗಂಡನ ಮನೆಗಿರ್ಬೇಕು. ಕಷ್ಟ ಆಗಲಿ ಸುಖ ಆಗಲಿ ಇಲ್ಲಿಂದ ಹೋಗ್ಬಾರ್ದು ಅಂತ ಇದ್ದೀನಿ ತಾತ ನಾನು. ಗಂಡನ ಕೇಳ್ಕೊಂಡೆ. ಇವಾಗ ಆ ಮಗು ನೋಡ್ತಾ ಇದ್ರೆ ನಂಗೇನೋ ಆಸೆ ಆಗ್ತೈತೆ ತಾತ, ಆ ಮಗುನ ಸಾಕೊಂಬೇಕು ಅಂತ. ಒಪ್ತಾನೆ ಇಲ್ಲ ತಾತ.
ಅಯ್ಯೋ ಹುಚ್ಚುಡ್ಗಿ, ನೀನು ಆ ಮಗುನ ದತ್ತಕ್ಕೆ ತಗೊಂಬೇಕೇನಮ್ಮ?
ಹ್ಞೂ ತಾತ.
ನಾನು ಒಪ್ಪಿಸ್ತೀನಿ. ನಿಮ್ಮ ಅತ್ತನೇ ಬಂದು ಆ ಮಗುನ ಮನೆಗೆ ಕರ್ಕೊಂಬರ್ಬೇಕು. ನಾನು ಒಪ್ಪಿಸ್ತೀನಿ.
ನಿಜನಾ ತಾತ? ಒಪ್ತಾಳ ತಾತ?
ಒಪ್ಪುತ್ತಾಳ, ಒಪ್ಪೇ ಬೇಕು. ಯಾಕೆ ಒಪ್ಪಲ್ಲ? ಯಾಕೆ ಒಪ್ಪಲ್ಲ ಹೇಳು?
ನಮ್ಮ ಅತ್ತೆ ಹೇಳ್ತಾವಳೆ ಆ ಮಗುಗ ನನ್ನ ಆಸ್ತಿ ಒಳಗೆ ಏನು ಭಾಗ ಕೊಡಲ್ಲ ಅಂತ. ಬೇಡ ತಾತ, ನಮಸ್ತೆ ಆಸ್ತಿ ಐಶ್ವರ್ಯ ನನಗೆ ಏನು ಬೇಡ ತಾತ. ಇವಾಗ ನಾನು ಹೆಂಗಿದ್ದೀನೋ ಹಂಗೆ ನಾ ಆ ಮಗು ನನ್ನ ಜೊತೆಗೆ ಇಕ್ಕಂತೀನಿ ತಾತ. ಯಾವುದೋ ಅಲ್ಸಿದ್ದು ಪಲ್ಸಿದ್ದು ನಾನು ತಿಂದಿದ್ದೆ ಆ ಮಗು ಕೊಟ್ಟು ನಾನಿರೋ ಜಾಗದಾಗೆ ಇರ್ತೀನಿ ತಾತ.
ಭಯ ಪಡಬೇಡಮ್ಮ, ಭಯ ಪಡಬೇಡ ನೀನು, ಆಯಿತಾ? ನಾನು ಒಪ್ಪಿಸ್ತೀನಿ, ನಾನು ಒಪ್ಪಿಸ್ತೀನಿ. ಬೆಳಗ್ಗೆ ನಾನು ಗುಂಡಿ ಹತ್ರ ಮಾತಾಡಿ ಒಪ್ಪಿಸ್ತೀನಿ, ಸರಿನಾ?
ಅಷ್ಟು ಮಾಡಿ ಪುಣ್ಯ ಕಟ್ಕ ತಾತ.
ನಾನು ಹೇಳಿದ್ನಲ್ಲ ಒಪ್ಪಿಸ್ತೀನಿ ಅಂತ. ಇವಾಗ ಮಲ್ಕ ನೀನು ನೆಮ್ಮದಿಯಾಗಿ, ನೆಮ್ಮದಿಯಾಗಿ ಮಲ್ಕ.
ಸರಿ ತಾತ. ರಾತ್ರಿ ಶೋಭನ್ ರೂಮಕ್ಕ ಇಬ್ಬರನ್ನೂ ಬಿಟ್ರಿ. ಬೆಳಗ್ಗೆ ಇಷ್ಟೊತ್ತಾಗಿ ಇನ್ನೂ ಎದ್ದಿಲ್ಲ ಇಬ್ಬರೂ. ಎಲ್ಲೋ ಒಬ್ರನ್ನೊಬ್ರು ಹೊರ್ಕೊಂಡು ಸತ್ತೋಗಿರ್ಬೇಕೇಳು. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ಬಂಗಾರದಂತ ನನ್ನ ಮೊಮ್ಮಗಳು ಅನ್ಯಾಯವಾಗಿ ಸತ್ತೋಗ್ಬಿಟ್ಲಲ್ಲ. ಅಯ್ಯೋ ಬಾಕಿ, ಎಂಥ ಕೆಲಸ ಆಗೋಯ್ತೆ. ಹೋಗ್ಬಿಟ್ಟೇನೆ, ಅನ್ಯಾಯವಾಗಿ ಹೋಗ್ಬಿಟ್ಟೇನೆ ಬಾಕಿ.
ಮೌ ಅಮ್ಮ ದಾಜಿ ಅನ್ಯಾಯವಾಗಿ ಹೋಗ್ಬಿಟ್ಲಲ್ಲ ಭಾಗ್ಯ. ಯಾಕಮ್ಮ ಏನಾಯ್ತು? ರಾತ್ರಿ ತಾನೇ ಶೋಭನ ಮಾಡ್ಕೊಟ್ಟಿದ್ದೀರಿ, ಏನಾಯ್ತು? ಇಷ್ಟೊತ್ತಾಗಿ ರೂಮ್ ಬಾಗಿಲು ತೆಗ್ದಿಲ್ಲ ಅಂದ್ರೆ ಇಬ್ರು ಒಡ್ಲಾಡ್ಕೊಂಡು ಸತ್ತೋಗ್ಬಿಟ್ಟಿರ್ತಾರಲ್ಲೇ. ಇವಳು ಅವನು ಹೊಡ್ದಾಕಿತ್ತಾಳೆ, ಅವನು ಇವಳನ್ನ ಹೊಡ್ದಾಕಿತ್ತಾನಲ್ಲೇ. ಇಬ್ರು ಹೊಡ್ಲಾಕೊಂಡು ಸತ್ತೋಗ್ಬಿಟ್ಟಿರ್ತಾರೆ. ಎಂತ ಕೆಲಸ ಆಗೋಯ್ತೆ, ಇಷ್ಟೊತ್ತಾಗೋಯ್ತಲ್ಲೇ. ನಾನು ಹೋಗಲ್ಲ, ನಾನು ಹೋಗಲ್ಲ ರೂಮಕ್ಕ, ನಾನು ಹೋಗಲ್ಲ ಅಂತ ಗಲಾಟೆ ಮಾಡ್ತಾ ಇದ್ಲು ಇವಳು ಭಾಗ್ಯ. ಬಲವಂತ ಮಾಡಿ ನಿನ್ ಗಂಡ ಗದರಿಸಿ ಬೆದರಿಸಿ ಒಳಕ ಕಳ್ಸಿದ್ನು. ಇವಾಗ ನೋಡಿದ್ರೆ ಇಷ್ಟೊತ್ತಾಗಿ ಪತ್ತೆ ಇಲ್ಲೋ, ಅನ್ಯಾಯವಾಗಿ ಸತ್ತೋಗ್ಬಿಡ್ಲು ನನ್ನ ಮೊಮ್ಮಗಳು. ಅಯ್ಯೋ ಎಂತ ಕೆಲಸ ಆಗೋಯ್ತೆ. ನಿಜ ಹೇಳ್ತಾ ಇದೀನಮ್ಮ? ಹೂನೇ, ಇವಾಗ ಇಷ್ಟೊತ್ತಾಗೋಯ್ತಲ್ಲ, ಯಾರನ್ನ ಒಬ್ರು ಎದ್ದೀಚಕ್ಕೆ ಬರ್ಬೇಕಲ್ಲೇನೆ, ಈಚೆಗೆ ಬರ್ಬೇಕಲ್ಲ. ಇರಮ್ಮ ನಾನು ಎಬ್ಬರ್ತೀನಿ. ಲೇ ಲೇ ಭಾಗ್ಯ, ಭಾಗ್ಯ, ಲೇ ಭಾಗ್ಯ, ಲೇ ಕೋದಂಡ, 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 ಕೋದಂಡ. ಇನ್ನೆಲ್ಲಿ ಬಾಗಿ, ಇನ್ನೆಲ್ಲಿ ಕೋದಂಡು, ಮೂಲೋಕ ಬಿಟ್ಟು ಕೈಲಾಸ ಸೇರ್ಕೊಂಡು. ಅಮ್ಮ ಏನಮ್ಮ ಇಂಥ ಕೆಲಸ ಆಗೋಯ್ತು? ನನ್ನ ಗಂಡನಂತೂ ನಾನು ಸುಮ್ಮನೆ ಬಿಡಲ್ಲಮ್ಮ. ನೋಡ್ದೇನಮ್ಮ ನನ್ನ ಮಗಳಿಗೆ ಎಂತ ಗತಿ ಬಂದ್ಬಿಡ್ತು. ರಾತ್ರಿ ನಾನು ಹೋಗಲ್ಲ ಹೋಗಲ್ಲ ಅಂದ್ರು ಬಲವಂತ ಮಾಡಿ ಅವಳನ್ನ ಕಳ್ಸಿದ್ನು. ಇವಾಗ ನೋಡಮ್ಮ ಎಂತ ಕೆಲಸ ಆಗೋಯ್ತು, ಅನ್ಯಾಯ ಆಗೋದ್ಲಲ್ಲಮ್ಮ ನನ್ನ ಮಗಳು. ಇನ್ನ ನ್ಯಾಯವಾಗಿ 20 ವರ್ಷ ತುಂಬಿಲ್ಲಲ್ಲಮ್ಮ. ಹೋಗ್ಲಿ ಬಿಡ, ಇನ್ನೇನು ಮಾಡೋಕ್ಕಾಗ್ತದೆ. ನಿನ್ನ ಗಂಡ ಹತ್ರ ನಂಗೆ ಹೇಳೋಕ್ಕಾಗಲ್ಲಮ್ಮ, ಸಾಕಾಗ್ಬಿಟ್ಟದೆ ನಿನ್ನ ಗಂಡ ಹತ್ರ. ಅವಳ ಅಜ್ಜಿ ನಾನು ಹೋಗಲ್ಲ ಅಜ್ಜಿ, ಅವನಂದ್ರೆ ನಂಗೆ ಇಷ್ಟ ಇಲ್ಲ ಅಜ್ಜಿ ಅಂದ್ಲು. ಏನು ಮಾಡ್ತೀಯಮ್ಮ, ನಿನ್ನ ಗಂಡು ಗದ್ರಿ ಒದ್ರಿ ಒಳಗೆ ಕಳಿಸಿ ಇಲ್ಲೇ ಚಾಪೆ ಹಾಕೊಂಡು ಮಲ್ಕೊಂಬಿಟ್ಟವನೇ. ಹ್ಞೂನಮ್ಮ, ನೀನು ಹೇಳ್ದಂಗೆ ಇಬ್ರು ಒಡ್ಲಾಡ್ಕೊಂಡು ಸತ್ತೋಗ್ಬಿಟ್ಟವ್ರಮ್ಮ, ಅನ್ಯಾಯವಾಗಿ ಸತ್ತೋಗ್ಬಿಟ್ಟವ್ರೆ.
ಏಯ್, ಏನ್ರ ಅದು ಬೆಳಗ್ಗೆ ಬೆಳಗ್ಗೆನೆ?
ಅಲ್ಲ ಪಾಳಿಮಯ್ಯ, ಎಂಥ ಕೆಲಸ ಮಾಡ್ಬಿಟ್ಟಪ್ಪ ನೀನು.
ಏನಾಯ್ತತ್ತೆ? ಯಾಕೆ ಬೆಳಗ್ಗೆ ಬೆಳಗ್ಗೆನೆ ಇಬ್ಬರು ಅಳ್ತಾ ಇದ್ದೀರಾ ಅಮ್ಮನ ಮಗಳು?
ರೀ ಭಾಗ್ಯ ಇನ್ನಿಲ್ಲ ರೀ, ಕೋದಂಡು ಇನ್ನಿಲ್ಲ.
ಏಯ್, ಏನು ಹೇಳ್ತಾ ಇದೀಯಾ? ಈಕೆ ಏನಾಯ್ತು ಆ ಭಾಗ್ಯಗೂ ಕೋದಂಡನ್ಗೂ?
ಇನ್ನಿಲ್ಲ ರೀ ಅವರಿಬ್ಬರು ಇನ್ನಿಲ್ಲ.
ಏಯ್, ಏನು ಹೇಳ್ತಾ ಇದ್ದೀರಿ?
ಹ್ಞೂನಪ್ಪ, ಇಷ್ಟೊತ್ತಾಗದೆ ಇಬ್ಬರು ಎದ್ದಿಲ್ಲ, ಒಬ್ರನ್ನೊಬ್ರು ಹೊಡ್ಕೊಂಡು ಎಲ್ಲೋ ಸತ್ತೋಗಿರ್ಬೇಕಪ್ಪ. ಇವಾಗ ನೆಮ್ಮದಿ ಆಯ್ತೇನಪ್ಪ ನಿಂಗ? ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೋ, ಒಂದು ಚೊಂಬು ತುಂಬ ಹಾಲು ಕುಡಿ, ನೆಮ್ಮದಿ ಆಯ್ತದ ನಿಂಗ. ಅವಳು ಬೇಡ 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 ಅಂತ ಇದ್ಲು, ಶೋಭನ ಮಾಡೋದು ಬೇಡ ಬೇಡ ಅಂತ ಇದ್ಲು. ಇವಾಗ ನೋಡಿದ್ರೆ ಹಿಂಗಾಗೋಯ್ತೆ. ನನ್ನ ಮೊಮ್ಮಗಳ ಜೀವನ ನಮ್ಮ ಕೈಯಾರೆ ನಾವೇ ಹಾಳು ಮಾಡಿಬಿಟ್ರಲ್ಲಪ್ಪ.
ಅದೇನಾಗೈತೆ ಅಂತ ನೋಡ್ತೀನಿ ತಡಿ. ಏ ಭಾಗ್ಯ, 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 ಭಾಗ್ಯ.
ಇನ್ನೆಲ್ಲಪ್ಪ ಭಾಗ್ಯ, ಇನ್ನೆಲ್ಲಿ ಭಾಗ್ಯ, ಹೋಗ್ಬಿಟ್ಲು ಭಾಗ್ಯ.
ಏಯ್, ಬಾಯಿ ಮುಚ್ಕೊಂಡಿರ್ಬೇಕು ಇಬ್ರು. ಭಾಗ್ಯ, ಭಾಗ್ಯ, ಭಾಗ್ಯ. ಏ ಕೋದಂಡ, ಕೋದಂಡ.
ಹಾ ಹಾ, ಯಾಕಪ್ಪ?
ಏಯ್, ಬಾಗಿಲು ತೆಗಿಯಮ್ಮ.
ಇನ್ನೆಲ್ಲಪ್ಪ ಬಾಗಿಲು ತೆಗಿಯೋದು?
ಮಾತಾಡ್ತಾ ಇರೋದು ಕೆಲಸ ಇಲ್ಲೇನತ್ತೆ ನಿಮಗೆ?
ದೆವ್ವಾಗಿ ಮಾತಾಡ್ತಾ ಇರ್ಬೇಕಪ್ಪ, ದೆವ್ವ ಆಗ್ಬಿಟ್ಟವಳು ಅವಳು.
ಭಾಗ್ಯ.
ಅಪ್ಪ ಬರ್ತಾ ಇದ್ದೀನಪ್ಪ. ಅಯ್ಯೋ ದೆವ್ವ ಆಗ್ಬಿಟ್ಟವಳೆ ನನ್ನ ಮೊಮ್ಮಗಳು.
ಯಾಕಪ್ಪ ಬಂದೆ ಇರಪ್ಪ. ಯಾಕಮ್ಮ ಬಾಗಿಲು ಬಡಿತಾ ಇರೋದು ನೀವು?
ಅದೇನೋ ನಿಮ್ಮ ಅಮ್ಮನಿಗೂ ನಿಮ್ಮ ಅತ್ತಿಗೂ ಹೇಳಮ್ಮ. ಅಯ್ಯಯ್ಯ.
ಅಲ್ಲೇ ಯಾಕೆ ಇಷ್ಟೊತ್ತಾಗಿ ಎದ್ದಿಲ್ಲ? ಏ ಹೋಗಮ್ಮ ನೀನು. ಯಾಕೆ ಏನಾಯ್ತೆ? ಅಲ್ಲೇ ಏನಾಯ್ತು ಅಂತ ಹೇಳಿ.
ಭಾಗ್ಯ.
ಆ ಬಂದೆ ರೀ. ದ್ರಾಕ್ಷಿ, ಏನಿದು? ಅದೇ ನಂಗೂ ತಿಳಿತಾ ಇಲ್ಲ. ಏನಮ್ಮ ಇದು? ಏನ್ರಿ ಕಾಫಿ ಕುಡಿತೀರಾ? ತಗೊಂಬಂದು ಕೊಡ್ಲಾ? ಹಾಂ, ನೀರೆಲ್ಲ ಕುರಿ ಹಾಕಿದ್ದಂಗೈತೆ, ಬಾ ಸ್ನಾನ ಮಾಡಿ ಅಂತೆ.
ಏ, ಇನ್ನೂ ಅಷ್ಟೊತ್ತು ಮಲ್ಕೊಂತೀನಿ ಭಾಗ್ಯ.
ಬಾ ಸ್ನಾನ ಮಾಡಿ ಅಂತೆ. ಅಮ್ಮ ಏನ್ ಮಾಡಿದ್ಯಮ್ಮ ಅಡಿಗೆ? ಹಾ, ಅಡಿಗೆ ಏನು ಮಾಡಿದ್ಯಾ? ನೀರೊಳೆ ಕುರಿ ಹಾಕಿದ್ಯಾ? ಏನಕ್ಕೆ ನೀರೊಳೆ ಕುರಿ? ಸ್ನಾನ ಮಾಡ್ಕೊಳಕ್ಕೆ. ನಮ್ಮ ಯಜಮಾನ್ರು ನಾನು ಅವ್ರೇನೋ ಮೈ ಕೈ ನೋವು ಅಂತವ್ರೆ, ಸ್ನಾನ ಮಾಡ್ಕೊಳ್ಳಿ.
ಸರಿ ಹೋಯ್ತು ಅಮ್ಮ ಮಗಳದು. ಅಲ್ಲ, ಅವಳಿಗೆ ಏನು ಬೇಕೋ ಕೊಡೋದು ಬಿಟ್ಬಿಟ್ಟು ಬಾಯಿಗೆ ಬಿಟ್ಕೊಂಡು ಹಿಂಗೆ ನಿಂತಿದ್ದೀರಲ್ಲ. ಹಾಂ.
ಅಲ್ಲ, ರಾತ್ರಿ ಹೋಗಲ್ಲ ಹೋಗಲ್ಲ, ನಾನು ಸತ್ತೋಗ್ಬಿಡ್ತೀನಿ ನೀವು ಹಿಂಗೆಲ್ಲ ಮಾಡಿದ್ರೆ ಅಂತ ಇದ್ಲು. ಇವಾಗ ಬೆಳಗ್ಗೆ ನೋಡಿದ್ರೆ ಹಿಂಗೆ ಮಾತಾಡ್ತಾವಳೆ, ಅದಕ್ಕೆ ನಮ್ಗೆ ಅಷ್ಟು ಶಾಕ್ ಆಯಿತು ಅಷ್ಟೇ.
ನೋಡು, ಗಂಡ ಹೆಂಡ್ತಿ ಅಂತಂದರೆ ಏನು ಅನ್ಕೊಂಡಿದ್ಯಾ? ಹಾಂ, ಅವಳಿಗೆ ಇವಾಗ ಅದ್ರ ಅರ್ಥ ಗೊತ್ತಾಗೈತೆ. ಅವಳು ಏನು ಕೇಳ್ತಾಳೋ ಸುಮ್ಮನೆ ಕೊಡ್ರಿ. ಬಾಯಿಗೆ ಬಿಟ್ಕೊಂಡು ನೋಡೋದು ಬಿಟ್ಬಿಟ್ಟು ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೊಳ್ರಿ.
ಆಯಿತು.
ಅದೇ.
ಹಾಂ.
ಹೋಗ್ರಿ, ಅದೇನೋ ಕೆಲ್ಸಕ್ಕೆ ನೋಡೋಗ್ರಿ.
ಹ್ಞೂ ಸರಿನಪ್ಪ, ಆಯಿತು. ಲೇ ಭಾಗ್ಯ, ಏನಜ್ಜಿ ಅದೇನು ಇಷ್ಟು ಖುಷಿಯಾಗಿದೆಯಾ?
ಭಾಗ್ಯ.
ಆ ಬಂದೆ. ಹೋಗಿ ಇವಳು ಪಾಸ್ಕೊಳ, ಇವಳ್ಕೋಸ್ಕರ ನಾವು ಇಷ್ಟೆಲ್ಲ ಬಾಧೆ ಬಿದ್ದಿದ್ದು. ಹಾಂ, ನೋಡ್ದೇನೆ ದ್ರಾಕ್ಷಿ ಹೆಂಗೆ ಮಾರೋಗ್ಬಿಟ್ಲು ಇವಳು. ಎಲ್ಲ ನೋಡ್ಕೊಳ್ಳಿ ಬಿಡಮ್ಮ, ಇವಳು ಚೇಂಜ್ ಆಗ್ತೀರಾ? ಮೇಲಿನ ಬಿದ್ದು ಬಸ್ಸಿನ ಜೊತೆ ಓಡೋಗಿದ್ದಿದ್ರೆ ನಮ್ಮ ಮಾನ ಮರ್ಯಾದೆ ಹೋಗುತ್ತಲ್ಲ. ಅದು ನಿಜ ನೆಲೆ. ಸರಿ, ಹ್ಞೂ ಎಲ್ಲ ನೋಡ್ಕೊಂಡು ಬಿಡು, ಚೆನ್ನಾಗಿಲ್ಲ ಬಿಡು. ಹುಡುಗ ಒಂದು ಬೀಡಿ ಸೇದೋನಲ್ಲ, ಒಂದು ಎಲೆ ಅಡಿಕೆ ಹಾಕೋನಲ್ಲ, ಒಂದು ಕಳ್ತನ ಮಾಡೋನಲ್ಲ, ಒಬ್ರ ಹೆಂಗಸರಿಂದ ಹೋಗೋನಲ್ಲ, ಹೆಂಗೋ ಚೆನ್ನಾಗಿರ್ಲಿ ಬಿಡು. ಹ್ಞೂ.
ಗಣ ಗಣ ಎಲ್ಕ ಹೋಗ್ತದೆ ಗಣ?
ನಾನು ಊರಿಗೆ ಗೊತ್ತಾಯ್ತೀನಿ, ನಿಮ್ಮ ಅಮ್ಮನ ಹತ್ರ ಬೈಸ್ಕೊಳ್ಳೋಂಥ ಪರಿಸ್ಥಿತಿ ನಂಗೇನು?
ಅಯ್ಯೋ ಅಯ್ಯೋ, ನಮ್ಮ ಅಮ್ಮನ ನಾಯಿ ಮುಂದೆ ಮುಂದೆ ಮೊದಲು ಮಾತು ಕೇಳಿ ನೀನು ಬೇಜಾರು ಮಾಕಮರ ಗಣ್ಣ. ಇವಾಗ ನಮ್ಮ ಬಚಾಯಿ ತಾತನು ಬಂದವನಲ್ಲ, ಏತಾನೆ ಗುಂಡಿ ನಾಗರಾವು ಈತ ಎಣಕ ಅಂತ ಏತಾನೆ. ಅವಾಗ ನಮ್ಮಮ್ಮನ ದಿದಲು ಬಿದೋಬಿತಾಳೆ. ನೀನ್ ಇವಾಗ ದಿದಲೇ ಬೀಬೇಡ ಗಣ್ಣ. ನಮ್ಮ ಅಮ್ಮನ ಮುಂದೆ ಮಗಳು ಅವಳ ತೆಡಿಯಿಲ್ಲ ಗಣ್ಣ.
ನಾಗರಾವು ವಿಷ ಹಂಗಂದ್ರೆ ಏನು?
ಹಂಗಂದ್ರೆ ಏನೋ ನಂಗ ಗೊತ್ತಿಲ್ಲ ಗಣ್ಣ. ನಮ್ಮ ತಾತನು ಬತಾಯ ತಾತನು ಬಂದವನಲ್ಲ, ಇವಾಗ ಏನಾರ ಮಾತಾಡಿದ್ರೆ ಹಂಗ ಅಂತಾಳೆ. ಹಂಗನ್ನಾಗ ನಮ್ಮ ಅಮ್ಮನ ಮುಂದೆ ಮಗಳು ಆ ದಿದಲು ಬಿದೋಬಿತಾಳೆ. ನೀನ್ ಇವಾಗ ದಿದಲು ಬೀಬರ, ನೀನ್ ಇಲ್ಲೇ ಇರು ಗಣ್ಣ.
ಲೇ, ಯಾವಳ ಅವಳು?
ಏನಲ್ಲಮ್ಮ, ಎಲ್ಲ ಹೋಯ್ತೆ ಮುಂದೆ ಮೊದಲೇ.
ಇನ್ನ ನಿನ್ ಗಂಡ ಕೂರ್ಕೋಕೆ ಟೈಮ್ ಸಾಲ್ದೇನೆ?
ನಿನ್ನ ತಲೆ ಮೇಲೆ ನನ್ನ ತೂತನವನೇನೆ ನನ್ನ ಗಣ್ಣು ಮುಂದೆ ಮೊದಲೇ. ನೋಡು, ನೀನೇನ ಮಾತಾಡಿದ್ರೆ ನಾಗರಾವು ವಿಚ.
ಹಾಕ್ತೀನಿ ನೋಡು ಕಪಾಳಕ್ಕ.
ಅಯ್ಯೋ ಮುಂದೆ ಮೊದಲೇ ಬಚ್ಚ ತಾತನು ಹಂಗ ನಿಡ ದಿದಲು ಬೀಳ್ತೀಯ, ನಾನು ನಿಡ ನೀನು ದಿದಲು ಬೀಳಲ್ಲ ಯಾಕೆ?
ಏಯ್ ಹೋಗ ಊರ್ಕ, ಊರ್ಕೋಗ. ಇಲ್ಲೇನೋ ಕೆಲಸ ಮಾಡಿದ್ಯಲ್ಲ ಗನಂದಾರಿ ಕೆಲಸ. ಹ್ಞೂ, ಅದಕ್ಕೆ ನಾನು ಸಾಂಬ್ರಾಣಿ ಹಾಕ್ಬೇಕು ನೀನು ಮಾಡಿರೋ ಗನಂದಾರಿ ಕೆಲ್ಸಕ್ಕ. ಏ ಗುಂಡೆ, ನಾವನ್ ಹೊಡೆದು ಬಿಡ್ತೀನಿ ನೋಡ್ಕ. ಏನ ಏನು ಏನು ಹೇಳ? ನನ್ನ ಹೆಂಡ್ತಿ ನನ್ನ ಇಷ್ಟ, ನೀ ನನ್ ಕೇಳೋದು ಏನಕ್ಕೆ? ಮದುವೆ ಮಾಡ್ಕೊಡ್ಬೇಕಾಗಿತ್ತು ನೀನು ನಂಕ ಮನೆಗೆ ಇಕ್ಕೊಬೇಕಾಗಿತ್ತು. ನಾನು ಹೇಳಿದ್ದೀನಲ್ಲ ಮೊದಲನೇ ಮಗು ಆದಾಗೇನೆ ಬೇಡವೋ ಇವಳಿಗೆ ಬಾಣಂತನ ಮಾಡೋಕ್ಕಾಗಲ್ಲ, ನನ್ನ ಕೈಲಿ ಹೆರಿಗೆ ಮಾಡ್ಸೋಕ್ಕಾಗಲ್ಲ, ಈ ಊರ್ನಾಗಿತ್ತು ಇನ್ನೊಂದು ಪಕ್ಕದ ಊರ್ಗೆ ಹಾಕ್ತಾಳೆ ಅಂತ ಬಾಯಿ ಮುಚ್ಕೊಂಡು ಇರ್ಬೇಕಾಗಿತ್ತು ನೀನು. ನೀನು ಹಂಗಂದೋಳ ಆಪರೇಷನ್ ಮಾಡಿಸಿ ಕಳಿಸ್ಬೇಕಾಗಿತ್ತು.
ಅಯ್ಯೋ ಮುಂದೆ ಮಗಳೇ, ನನ್ ಗಂಡನ ಬೈಯರ ಕಲ್ಲಿರೆ. ಯಾಕೆ ಬೈಯರ್ ನೀನು? ನೋರು ನಾಗಾವು ಈತ, ನಾಗಾವು ಈತ.
ಬಾಯ್ ಮೇಲೆ ಹಾಕ್ತೀನಿ ನೋಡು ಪಟ ಪಟ ಅಂತ.
ಗನ್ನ ಬೇಜಾರು ಮಾಕಮರ ನರಿ, ನಮ್ಮ ಲಪ್ಪನು ನಾಗಿನೊತ್ತೆ ಆತಾವಣೆ ಇವಾಗ. ಹ್ಞೂ ನರಿ.
ಎಲ್ಲಿಗೆ ನಡೆಯೋದು? ಎಲ್ಲಿಗೆ ನಡೆಯೋದು?
ನಮ್ಮ ಲಪ್ಪನ ಅಡಿಗೆ ಮಾತಾವಣೆ ಮುಂದೆ ಮೊದಲೇ ಅಡಿಕೆ ಕಕೋಚಗ್ನೆ.
ಗುಂಡಮ್ಮ, ಓ ಅಪ್ಪ ಬಾರ ಮುಂಡೆ ಮಗನೇ. ಎಂತೆಂಥವ್ರಿಗೋ ಸಾವು ಬರ್ತದೆ, ನಿಂಗೆ ಸಾವು ಬರಲಿಲ್ಲ ಮುಂಡೆ ಮಗನೇ. ಯಾಕೋ ಈ ಸಾವು ಸಾಯ್ತಾ ಇದೀಯಾ? ನಾನೆಲ್ಲೋ ಕಾಶಿಕೋ ರಾಮೇಶ್ವರಕ್ಕೋ ಹೋದಾಗೆಲ್ಲ ನೆಗೆದು ಬಿದ್ದವನೆ, ಕಾಕಿಗೆ ಅದಕ್ಕೆ ಆಹಾರ ಆಗ್ಬಿಟ್ಟವನೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಮುಂಡೆ ಮಗನ ಬದುಕೆ ಬಂದ್ಬಿಟ್ಟವನಲ್ಲಪ್ಪ. ಏನು ಗುಂಡಿ ಅದು ಗಲಾಟೆ? ಅಯ್ಯೋ ಏನೂ ಇಲ್ಲಪ್ಪ, ಏನೂ ಇಲ್ಲ. ಹ್ಞೂ ಅಲ್ಲ, ಊಟದಾಗೆ ಅಕ್ಕನೂ ತಂಗಿ ಅಪ್ಪನ್ನ ಅಮ್ಮನ್ನ ತಿಂದ್ಕೊಂಡ್ರಿ. ನಾನು ಸಾಕಿ ದೊಡ್ಡದು ಮಾಡಿದ್ನಿ. ಹಾಂ, ಏನು ಮರ್ಯಾದೆ ಕೊಡ್ತಾ ಇದ್ದೀರಿ ನಂಕ ಇಬ್ರು? ಅಯ್ಯೋ ನಿನ್ನ ಬಾಯ ಗುಳಾಗ್ಲು ಬೀಳ, ನಾವೇನು ಮರ್ಯಾದೆ ಕೊಡೋಣ ಅಪ್ಪ? ಏನು ನಿಂಕೇನು ಒಂದು ಪಲ್ಲಕ್ಕಿ ಕಟ್ಟಿ ಊರೆಲ್ಲ ಮೆರವಣಿಗೆ ಮಾಡ್ತಾನೇನು? ನೀನು ಎಲ್ಲಿಗೆ ಹೋಗ್ಬೇಕಂದ್ರೆ ಅಲ್ಲಿಗೆಲ್ಲ ದುಡ್ಡು ಕೊಟ್ಟು ಕಳಿಸ್ತಾ ಇದ್ರಲ್ಲೋ, ಇವಾಗ ಎಲ್ಲಿಗೆ ಹೋಗ್ಬೇಕು ನೀನು? ತಿರ್ಗಾ ಕಾಶಿ ರಾಮೇಶ್ವರ ನೋಡ್ಕೊಂಬ ಹೋಗು. ಆಮೇಲೆ ತಾಜ್ ಮಹಲ್ ಅದಂತೆ, ತಾಜ್ ಮಹಲ್ ಅದನ್ನು ಹಂಗೆ ನೋಡ್ಕೊಂಬಾ. ಇಂದಿರಾ ಗಾಂಧಿನ ಸಾಯಿಸಿರೋದಂತೆ, ಅದನ್ನು ಹಂಗೆ ನೋಡ್ಕೊಂಬಾ. ಇಲ್ಲ ಇಲ್ಲ, ಕಾಶಿಗೆ ಹೋದಾಗ ಎಲ್ಲ ಸುತ್ತಾಕೊಂಬಂದ್ಬಿಟ್ಟಿದ್ದೀನಿ. ಗನಂದಾರಿ ಕೆಲಸ ಮಾಡಿದ್ಯಾ ಬಿಡು ಅಪ್ಪ.
ಲೇ ತಾತ, ನೋರ ನನ್ ಗಂಡನ ಊಕೋಗು ಊಕೋಗು ಅನ್ನೆ ಬೋಯ್ತಾ ಇತ್ತಲೆ. ಏನನ ಹೇಳ ನೀನು ನಮ್ಮ ಅಮ್ಮಂತ ದಿದಿಳಿಚ್ಚ.
ಯಾಕಂತೆ ಊರ್ಗೋಗೋದು? ಹಾಸ್ಕೊಂಡು ಒತ್ಕೊಂಡಷ್ಟದೇ ದಂಡಿಯಾಗೆ. ಏನೋ ಅವನು ಏನು ಮಾಡ್ತಾನೆ ಪಾಪ, ಎಲ್ಲೋ ತಿನ್ಕೊಂಡು ಒಂದು ಮಡ್ಕಾಗಿ ಬಿದ್ದಿರ್ತಾನೆ. ಏನು ಈ ಅಮ್ಮನ ಗುಂಡು ಮೇಲೆ ಕುಲ್ಸ್ಕೊಂಡವಳಂತೇನಾ? ಏನು ಗುಂಡಿ? ಇರ್ಲಿ ಬಿಡು ಅಪ್ಪ, ಇರ್ಲಿ ಬಿಡು. ಇನ್ನು ಅವ್ರ ಮನೆಯಾಗ್ನವ್ರನ್ನೆಲ್ಲ ಕರ್ಕೊಂಬಂದು ಕುಳ್ಸ್ಕೊಂಡೆ, ನಾನೇನು ಮಾತಾಡಲ್ಲ ಅಪ್ಪ.
ನೋದಾ ಗನ್ನ, ನೋದಾ, ನಾನು ಹೇಳಿಲ್ಲ ನಮ್ಮ ತಾತನು ಬಂದವನೇ ಅಂತ, ನಮ್ಮ ಲಮ್ಮನ ದಿದಿಲ್ ಬೀತಾಳೆ ಅಂತ. ನರಿ ನರಿ ಓ ನರಿ.
ಅದ್ಯಾವುದೋ ತಮಿಳ್ನಾಡ್ಕೋ ಪಾಕಿಸ್ತಾನಕ್ಕೋ ಓದ್ತೀನಿ ಅಂದಲ್ವಲ್ಲಪ್ಪ, ಹೋಗಿಲ್ಲೇನು ಇನ್ನ? ಕಾಸೆ ಏನ ಬೇಕಾ? ಇಲ್ಲ ಇಲ್ಲ, ಈ ಸದ್ಯಕ್ಕೆ ಎಲ್ಲೂ ಹೋಗೋ ಮನ್ಸಿಲ್ಲ. ಆರಾಮಾಗಿ ಒಂದೆರಡು ದಿವಸ ಇಲ್ಲೇ ಇರೋಣ ಅಂತ. ಅಯ್ಯೋ ಹೋಗಿ ನೀನು ಮಾಕು ಮುಚ್ಚವ, ನೀನು ಬೈಕ್ ಮುನ್ನಾಕ. ಬಾಮ್ಮ ಇಲ್ಲಿ. ಏನು ಹೇಳಲ್ಲಪ್ಪ? ನಿನ್ನಲ್ಲ ನಿನ್ನಲ್ಲ. ಯಾಕೆ ಎಮ್ಮಿಗೆ ಇಟ್ಕೊಂಡು ಹೋಗ್ಲೇನೆ? ಓತಾಳೆ ಓತಾಳೆ, ಏನಾರು ಅಷ್ಟು ನಿನ್ನ ಹತ್ರ ಮಾತಾಡಬೇಕಾಗಿತ್ತು.
ಅದಕ್ಕೆ ನಾನು ಹೇಳಿದ್ನಿ ಬಾಮ್ಮ ಅಂತ. ಅಯ್ಯೋ, ಅವರು ಅಷ್ಟೇನೋ ಜಾಸ್ತಿನೇ ಮಾತಾಡಪ್ಪ, ನಿನ್ನ ಜೊತೆಗೆ ಮಾತಾಡಲ್ಲ ಅಂತೀನ ನಾನು? ಆ ಹುಡುಗಿ ಏನೋ ಒಂದು ಮಗುನ ದತ್ತಕ್ಕೆ ತಗೊಬೇಕು ಅಂತವಳೆ, ಅದಕ್ಕೇನೋ ಬೇಡ ಅಂದಂತೆ. ಏನೋ ದೊಡ್ಡ ಮಾತು ಅಂತ ತಕೊಂಬಂದು ನಿನ್ನ ಹತ್ರ ಹೇಳ್ದ ಇವಳು ಈ ಸುಪ್ನಾತಿ. ಯಾವುದೋ ದಾರ್ಯಾಗ ಹೋಗೋ ಮಗುನ ತಕೊಂಡು ದತ್ತಕ, ಅದು ನಾಳೆ ಬೆಳಗ್ಗೆ ಕೂತ್ಕೊಂತದೆ, ನಂಗೆ ಆಸ್ತಿನಾಗ ಪಾಲು ಕೊಡು, ದುಡ್ಡು ಕೊಡು, ಅದು ಕೊಡು, ಇದು ಕೊಡು ಹಾಂ ಅಂತ. ನಾನು ಎಲ್ಲಿಂದ ತಂದ್ಕೊಡ್ಲಪ್ಪ, ನಾನು ಎಲ್ಲಿಂದ ತಂದ್ಕೊಳ್ಳಿ? ನಿಧಾನ ನಿಧಾನ ನಿಧಾನವಾಗಿ ಮಾತಾಡು.
ಅತ್ತೆ, ನಾನು ಆವತ್ತೇ ಹೇಳಿದ್ನಲ್ಲ ಅತ್ತೆ, ನಿನ್ನ ಆಸ್ತಿ ಒಳಗೆ ಪಾಲಾಗಲಿ, ನೀವು ತಿನ್ನೋ ಊಟ ಆಗಲಿ, ನೀವು ಹಾಕೋ ಬಟ್ಟೆ ಆಗಲಿ ಏನೂ ಬೇಡ ಅತ್ತೆ ನಮ್ಗೆ. ನಾನು ಹೇಳಿದ್ನಲ್ಲ, ನಾನು ಹೆಂಗಿರ್ತೀನೋ ಅವನು ಹಂಗೆ ಇರ್ತಾನೆ ಅಂತ. ದಯವಿಟ್ಟು ಇಲ್ಲ ಅನ್ಬೇಡ ಅತ್ತೆ. ಅತ್ತೆ,
ಈ ದೊಡ್ಡ ಮಾತು ಅಂತ ತಕೊಂಡೋಗಿ ಏನಕ್ಕೆ ಹೇಳಿರೋದು ನಮ್ಮ ಅಪ್ಪನಿಗೆ ನೀನು? ಏನಕ್ಕೆ ಹೇಳ್ದೆ ನೀನು? ಬುಡ್ಡಿ, ನಾನು ಹೇಳೋ ಮಾತು ಕೇಳು. ಆ ಹುಡುಗಿಗ ಕಟ್ಕೊಂಡಿರೋ ಗಣ್ಣಿಲ್ಲ. ಆ ಹುಡುಗಿ ಜೀವನದಾಗ ಸಂತೋಷ ಅಂತಂದರೆ ಅವ್ರ ಅಪ್ಪನ ಮನೆಗಿರೋಷ್ಟು ದಿವಸನೇ ಸಂತೋಷವಾಗಿದ್ದಿದ್ದು. ನೀನು ಕೊಂಪೆಕ ಯಾವಾಗ ಬಂದ್ಲೋ ಆವತ್ತೇ ಸಂತೋಷ ಕಳ್ಕೊಂಬಿಡ್ತಾ ಆ ಮಗು. ಏನೋ ಆ ಮಗುನ ದತ್ತಕ್ಕೆ ತಗೊಂತೀನಿ ಅಂತ ಹೇಳ್ತಾ ಇದೆ, ಆಯಿತಾ? ನೀನು ಹೇಳೋ ಮಾತು ನ್ಯಾಯನೇ. ಆಸ್ತಿ ಕೊಡೋಕ್ಕಾಗಲ್ಲ ಅಂತ ಬೇಡ ಅಂತ ಹೇಳ್ತಾವಳಲ್ಲ ತಾನೇ? ಹಾಂ, ನಿನ್ನ ಆಸ್ತಿನೂ ಬೇಡ, ಐಶ್ವರ್ಯನೂ ಬೇಡ. ಆ ಮಗುನ ದತ್ತಕ್ಕೆ ತಗೊಂಡು ಈ ಅಮ್ಮನ ಮಳ್ಳಗಾಕು. ಅಲ್ಲೋ ಅಪ್ಪ, ಯಾವಳ ಅವಳು? ಚಂದ್ರಿ, ಚಂದ್ರಿ ಮನೆಗಿರೋ ಮಗುವಂತೆ. ಅವಳು ಮನೆಗಿರೋ ಮಗುನ ನಾನು ನಮ್ಮನೆಗೆ ಕರ್ಕೊಂಬರ್ಲೇನಪ್ಪ? ಚಂದ್ರಿನ ಕರ್ಕೊಂಬ ಅಂತ ನಾನು ಹೇಳ್ತಾ ಇಲ್ಲ, ಆ ಮಗುನ ಕರ್ಕೊಂಬ ಅಂತ. ನೀನು ಹೋಗಿ ಕರ್ಕೊಂಬರ್ಬೇಡ. ಯಾವ್ದಾನ ದೇವಸ್ಥಾನಕ್ಕೆ ಹೋಗಿ ಆ ಮಗುನ ಅವ್ರ ಹತ್ರಿಂದ ಈಸ್ಕೊಂಡು ಈ ಅಮ್ಮನ ಮಳ್ಳಕ್ಕೆ ಹಾಕ್ಬಿಡು. ಇದೊಂದು ನಿನ್ನ ಜೀವನದಾಗ ಒಳ್ಳೆ ಕೆಲಸ ಅಂತಂದರೆ ಮಾಡೋದು ನೀನು. ಇದೊಂದು ಒಳ್ಳೆ ಕೆಲಸ ಮಾಡಿಬಿಡು. ಆಗಲ್ಲಪ್ಪ, ಆಗಲ್ಲ ಅಂದರೆ ಆಗಲ್ಲ. ಸರ್ ಬಿಡು, ಸರ್ ಬಿಡು. ನಿನಗೇನು ಮಾಡಬೇಕು ಅಂತ ನನಗೆ ತಿಳಿದು ನಾನು ಮಾಡ್ತೀನಿ. ಆಯಿತು ಬಿಡು ಅಪ್ಪ, ಅವಳು ಮುಳ್ಳಕ್ಕೆ ಹಾಕ್ಬೇಕು ತಾನೆ, ಹಾಕ್ತೀನಿ ಬಿಡು. ಅಂದರೆ ನನ್ನ ಆಸ್ತಿ ಒಳಗೆ ಭಾಗ ಗೀಗ ನಾನು ಕೊಡೋಕ್ಕಾಗಲ್ಲ. ಹ್ಞೂ, ಕೊಡೋಕ್ಕಾಗಲ್ಲ ಅಂದರೆ ಆಗಲ್ಲ. ಆಯಿತು ಆಯಿತು, ನೀನೇನು ಕೊಡಬೇಡ. ಆ ಮಗುನ ದತ್ತಕ್ಕೆ ತಗೋ, ದತ್ತಕ್ಕೆ ತಗೊಂಡು ಯಮ್ಮನ ಮುಳ್ಳಕ್ಕೆ ಹಾಕ್ಬಿಡು, ಆಯಿತಾ? ಸರಿನಾ ಅಪ್ಪ, ಯಾವತ್ತು ಒಳ್ಳೆ ದಿನ ಹೇಳಿ ತೆಗೆದು ಮುಳ್ಳಕ್ಕೆ ಹಾಕ್ತೀನಿ, ಸರಿನಾ? ಇದು ಇದು ನಮ್ಮ ಗುಂಡಿ ಅಂದರೆ ಅದಕ್ಕೆ ನೀನಂದರೆ ನನಗಿಷ್ಟ ಆಗೋದು. ಹ್ಞೂ, ತಲೆ ಮೇಲೆ ಒಂದು ಕಲ್ಲೆ ತಪ್ಪಿಲ್ಲ ನಿಮ್ಮ ಮುದುಕ ನನ್ನ ಮಗನಿಗ ಹೊಟ್ಟೆ ಹುಟ್ಟೋಗ. ಸುಮಾ, ಬೇಜಾರು ಮಾಡ್ಕೊಂಬೇಡಮ್ಮ, ಒಪ್ಕೊಂಡವಳೆ ಆಯಿತಾ? ಶಿವನ ಹತ್ರ ಮಾತಾಡಿ ಆ ಮಗುನ ಏನೋ ಕರ್ಕೊಂಬರೋದು ನೋಡಮ್ಮ.
ಆಯಿತು ತಾತ, ನಿನ್ನ ಉಪಕಾರ ನಾನು ಮರೆಯಲ್ಲ ತಾತ.
ಇರಲಿ ಇರಲಿ, ನಮ್ಮ ನಮ್ಮ ಮಧ್ಯೆ ಉಪಕಾರ ಅಪಕಾರ ಏನಂದಮ್ಮ, ಏನದೆ? ನಿಂಗೆ ಆ ಮಗುವಿಂದ ಸಂತೋಷ ಸಿಗ್ತದೆ ಅಂತಂದರೆ ಹಾಂ, ಯಾರು ಬೇಡ ಅಂತಾರಮ್ಮ, ಸಂತೋಷವಾಗಿರು.
ಮುಂದುವರಿಯೋದು.